ನಮಸ್ಕಾರ ವೀಕ್ಷಕರ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯ ವಿಡಿಯೋಗೆ ಸ್ವಾಗತ ಗ್ರಹಗಳ ಗೋಚಾರ ಫಲದ ಆಧಾರದ ಮೇಲೆ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಶುಭವೋ ಅಶುಭವೋ ಈ ವರ್ಷ ಭವಿಷ್ಯ ಹೆಚ್ಚಾಗಿ ನಾಲ್ಕು ದೊಡ್ಡ ಗ್ರಹಗಳು ಅಂದ್ರೆ ಶನಿ ಗುರು ರಾಹು ಮತ್ತೆ ಕೇತುವಿನ ಬದಲಾವಣೆ ಇದು ಯಾಕಂತಂದ್ರೆ ಇದು ದೀರ್ಘಾವಧಿಯಲ್ಲಿ ಬದಲಾವಣೆಯನ್ನು ಕಾಣ್ತದೆ ಮಂತ್ಲಿ ಮಂತ್ಲಿ ಎಲ್ಲ ಬದಲಾವಣೆ ಆಗಲ್ಲ ಇದು ತುಂಬಾ ದೀರ್ಘಾವಧಿಯಲ್ಲಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ತನ್ನ ಸ್ಥಾನವನ್ನ ಬದಲಾವಣೆ ಮಾಡ್ತದೆ ಸೊ ಈ ಬದಲಾವಣೆಯ ಆಧಾರದ ಮೇಲೆ ವರ್ಷ ಭವಿಷ್ಯವನ್ನ ಹೇಳಲಾಗ್ತದೆ ಆಯ್ತಾ ಮೊದಲನೇದು ಶನಿ ಬಗ್ಗೆ ನೋಡೋದಾದ್ರೆ ಅವನು ಕುಂಭರಾಶಿಯಲ್ಲಿ ಇದ್ದಾನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫುಲ್ ವರ್ಷ ಕುಂಭರಾಶಿಯಲ್ಲೇ ಇದ್ದಾನೆ ಕುಂಭರಾಶಿಯವರಿಗೆ ಕುಂಭರಾಶಿಯ ಹಿಂದಿನ ಹಾಗೆ ಮುಂದಿನ ರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆ ಅಂತಾನೆ ಹೇಳ್ಬೋದು ನಿಮ್ಗೆ ಅದು ಹನ್ನೊಂದನೇ ಮನೆ ಆಗ್ತದೆ ಲಾಭ ಸ್ಥಾನ ಆಗ್ತದೆ ಲಾಭಸ್ಥಾನದಲ್ಲಿ ಶನಿ ಇದ್ದಾನೆ ಅಂತ ಆಯ್ತು ಇನ್ನು ರಾಹುವಿನ ಕತೆ ನಿಮ್ಗೆ ಹನ್ನೆರಡನೇ ಮನೆಯಲ್ಲಿ ಇರ್ತಾನೆ ರಾಶಿಯಲ್ಲಿ ಕೇತು ನಿಮ್ಮ ಆರನೇ ಮನೆಯಲ್ಲಿ ಇರ್ತಾನೆ ವರ್ಷ ಪೂರ್ತಿರ್ತಾನೆ ಇನ್ನು ಇನ್ನೊಂದು ಮುಖ್ಯವಾದ ಗ್ರಹ ಗುರುವಿನ ಬಗ್ಗೆ ನೋಡೋದಾದ್ರೆ ಏಪ್ರಿಲ್ ತನಕ ಅವನು ನಿಮ್ಮ ಮನೆಯಲ್ಲೇ ಇರ್ತಾನೆ ಮೇಯಲ್ಲಿ ಅವನು ತನ್ನ ಸ್ಥಾನವನ್ನ ಬದಲಾವಣೆ ಮಾಡ್ತಾನೆ ಅಂತಾನೆ ಹೇಳ್ಬೋದು ಅಂದ್ರೆ ಸಮ್ ಪಾರ್ಟ್ ಆಫ್ ದಿ ಇಯರ್ ನಿಮ್ಮ ಮನೆಯಲ್ಲಿದ್ದು ಆಮೇಲೆ ಸ್ಥಾನವನ್ನ ಬದಲಾವಣೆ ಮಾಡ್ತಾನೆ ಸೊ ಈ ಎಲ್ಲ ರಾಶಿಗಳ ಸ್ಥಾನದ ಆಧಾರದ ಮೇಲೆ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹೇಗಿದೆ ಅಂತ ನೋಡೋದಾದ್ರೆ ಮೇಷರಾಶಿಯವರು ಧೈರ್ಯವಂತರು ಅಂತಾನೆ ಹೇಳ್ಬೋದು ಮಂಗಳ ರಾಶಿಗೆ ಅಧೀನ ಪತಿಯಾಗಿರ್ತಾನೆ ಹಾಗಾಗಿ ಧೈರ್ಯದ ಸಂಕೇತ ಮೇಷರಾಶಿ ಜನವರಿ ಹದಿನೈದರ ನಂತರ ಕುಜನ ಬದಲಾವಣೆಯಿಂದಾಗಿ ಧನು ರಾಶಿಗೆ ಬದಲಾವಣೆ ಮಾಡ್ತಾನೆ ಅದರಿಂದ ಅದಾದ ಮೇಲೆ ಜನವರಿ ಹದಿನೈದರ ಸಂಕ್ರಾಂತಿಯ ಮೇಲೆ ನಿಮಗೆ ಒಂದು ಏನು ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾದ ಒಳ್ಳೆಯ ತರದ ಬದಲಾವಣೆಗಳನ್ನು ನೀವು ಕಾಣ್ತೀರಾ ಅಂತಾನೆ ಹೇಳ್ಬೋದು ನಿಮ್ಮ ನವಮಕ್ಕೆ ಕುಜನ ಪ್ರವೇಶವಾಗ್ತದೆ ಸೊ ಅವನು ಗುರುವಿನ ಮನೆ ಅದು ಒಂಬತ್ತನೇ ಮನೆ ನಮಗೆ ಗುರುವಿನ ಮನೆ ಆಗ್ತದೆ ಗುರುವಿನ ಮನೆಗೆ ಬಂದಾಗ ಏನು ಒಂದು ರೀತಿ ನೀವು ದೈವಿಕ ನೆಲೆಗಟ್ಟನ್ನ ಜಾಸ್ತಿ ನಂಬ್ತೀರಾ ಅಂತಾನೆ ಹೇಳ್ಬೋದು ಆಧ್ಯಾತ್ಮದ ಕಡೆಗೆ ಒಲವನ್ನು ಜಾಸ್ತಿ ತೋರ್ತೀರ ದೇವಸ್ಥಾನಕ್ಕೆ ಹೋಗುವುದು ಪೂಜೆ ಪುನಸ್ಕಾರಗಳನ್ನ ಮಾಡುವುದು ಒಂದು ರೀತಿ ಏನು ಮನಸ್ಸಲ್ಲಿ ಕೂಡ ತುಂಬಾ ಭಕ್ತಿ ಭಾವದಿಂದ ತುಂಬಿರ್ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಹಾಗಾಗಿ ಏನು ಭಕ್ತಿ ಇರೋ ಕಡೆ ಒಳ್ಳೆಯ ಕೆಲಸಗಳು ಹೆಚ್ಚಾಗಿ ನಡೀತದೆ ದುಡ್ಡಿನ ಸದುಪಯೋಗ ಒಳ್ಳೆಯ ಕಾರ್ಯಕ್ಕೆ ಆಗ್ತದೆ ಅಂತಾನೆ ಹೇಳಬಹುದು ದಾನ ಧರ್ಮಾದಿಗಳನ್ನ ಮಾಡ್ತೀರಾ ಬೇರೆಯವರಿಗೆ ಒಳ್ಳೆಯ ಕೆಲಸಗಳನ್ನ ಮಾಡಲಿಕ್ಕೆ ನೆರವಾಗ್ತೀರಾ ಅಂತಾನೆ ಹೇಳ್ಬೋದು ಇದರಿಂದ ನಿಮ್ಮ ಕೀರ್ತಿಯು ಕೂಡ ಹೆಚ್ಚಾಗ್ತದೆ ಸ್ಥಿರಾಸ್ತಿಗಳ ಖರೀದಿಯ ವಿಚಾರದಲ್ಲಿ ಗುರು ನಿಮಗೆ ತುಂಬಾ ಒಳ್ಳೆಯದನ್ನ ಮಾಡ್ತಾನೆ ಈ ವರ್ಷದಲ್ಲಿ ಅಂತಾನೆ ಹೇಳ್ಬೋದು ನಿಮ್ಗೆ ಏನಾದರೂ ತಲೆಯಲ್ಲಿ ಪ್ಲಾನ್ ಇದ್ರೆ ಆಸ್ತಿ ಮನೆಯನ್ನು ಖರೀದಿ ಮಾಡಬೇಕು ಅಂತ ಪ್ಲಾನ್ ಏನಾದರೂ ಇದ್ರೆ ಈ ವರ್ಷ ಕೈಗೊಳ್ಳಬಹುದು ಹಾಗೇನೆ ವೃತ್ತಿರಂಗದಲ್ಲಿ ಕೂಡ ನಿಮ್ಗೆ ತುಂಬಾನೇ ಏನು ಅಭಿವೃದ್ಧಿಯನ್ನ ಕಾಣ್ತೀರಾ ಈ ವರ್ಷದಲ್ಲಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಗುರು ಮತ್ತೆ ಮಂಗಳನ ಸಂಯೋಗದಿಂದ ಗುರುಮಂಗಳ ಯೋಗ ನಿರ್ಮಾಣವಾಗ್ತದೆ ಅಂತಾನೆ ಹೇಳ್ಬೋದು ಇದರಿಂದ ಸ್ಥಿರಾಸ್ತಿ ಚರಾಸ್ತಿಗಳನ್ನು ಖರೀದಿ ಮಾಡಲಿಕ್ಕೆ ಹೆಚ್ಚಿನ ಒಂದು ಏನು ಅವಕಾಶಗಳು ಒದಗಿ ಬರ್ತದೆ ಅಂತಾನೆ ಹೇಳ್ಬೋದು ಮಂಗಳನಿಂದಾಗಿ ಶುಭ ಸಮಯ ಶುಭ ಅವಕಾಶ ಕೂಡಿ ಬರ್ತದೆ ಗುರುವಿನಿಂದಾಗಿ ಅದನ್ನ ಪಡೆದುಕೊಳ್ಳುವ ತೆಗೆದುಕೊಳ್ಳುವ ಎಲ್ಲಾ ಒತ್ತು ನಿಮ್ಮದಾಗಿಸಿಕೊಳ್ಳುವ ಸಮಯ ಬರ್ತದೆ ಅಂತಾನೆ ಹೇಳ್ಬೋದು ಈ ಏಪ್ರಿಲ್ ಎಂಡ್ ಆಗಿ ಹಾಗೆ ಮೇ ಫಸ್ಟ್ ಆಗಿ ಗುರು ನಿಮ್ಮ ರಾಶಿಯಿಂದ ನಿಮ್ಮ ಮುಂದಿನ ರಾಶಿಗೆ ಪ್ರವೇಶವನ್ನ ಮಾಡ್ತಾನೆ ಆಯ್ತಾ ಸೊ ಇದರಿಂದ ನಿಮಗೆ ಆಮೇಲೆ ಅಂದ್ರೆ ಮೇ ತಿಂಗಳಿನ ನಂತರ ಗುರುಬಲ ಬಂದ ಹಾಗೆ ಆಗ್ತದೆ ಸೊ ಗುರುಬಲ ಬಂದ್ರೆ ಕೇಳ್ಬೇಕಾ ಎಲ್ಲ ಒಳ್ಳೆಯ ಏನು ಕೆಲಸಗಳು ನಡೀತದೆ ಅಂತಾನೆ ಹೇಳ್ಬೋದು ಗುರುವಿನ ಬಲ ಇದ್ರೆ ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸಮಯ ಕೂಡ ಅಂತಾನು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಈ ಎರಡನೇ ಮನೆ ನಿಮಗೆ ಕುಟುಂಬ ಸ್ಥಾನ ಧನಸ್ಥಾನ ವಾಕ್ಸ್ಥಾನ ವಿದ್ಯಾಸ್ಥಾನ ಸೊ ಹಾಗಾಗಿ ಆ ಮನೆಯಲ್ಲಿ ಗುರು ಇದ್ರೆ ಆ ಎಲ್ಲ ವಿಷಯದಲ್ಲೂ ಒಳ್ಳೆಯದೇ ಆಗ್ತಾನೆ ಕುಟುಂಬದಲ್ಲಿ ಇಷ್ಟು ದಿನ ಇದ್ದಂತಹ ಕಲಹ ಗಲಾಟೆಗಳೆಲ್ಲ ನಿವಾರಣೆಯಾಗಿ ಒಂದ್ ರೀತಿಯೇನು ಶಾಂತಿನೆಲ್ಲೇ ದೂರ್ತದೆ ಅಂತಾನೆ ಹೇಳ್ಬೋದು ಯಾಕಂತಂದ್ರೆ ಒಳಜೆಗಳ ತುಂಬಾನೇ ಇರ್ತದೆ ಕುಟುಂಬದಲ್ಲಿ ಕೋಲ್ಡ್ ವಾರ್ ಅಂತ ಏನ್ ಹೇಳ್ತೀವಿ ಅದು ಅದೆಲ್ಲ ನಿವಾರಣೆಯಾಗಿ ಒಂದ್ ರೀತಿ ಏನು ಗಾಳಿ ಆಳಿ ಬೀಸ್ತದೆ ಅಂದ್ರೆ ತಂಗಾಳಿಯ ಹಾಗೆ ವಾತಾವರಣ ಇರ್ತದೆ ನಿಮ್ಮ ಕುಟುಂಬದಲ್ಲಿ ಎಲ್ರೂ ಸಮಾಧಾನದಿಂದ ಇರ್ತಾರೆ ಅಂತಾನೆ ಹೇಳ್ಬೋದು ಧನ ಧನಸ್ಥಾನದಲ್ಲಿರುವ ಗುರು ದನಕ್ಕೆ ಏನು ಕಡಿಮೆ ಮಾಡ್ತಾನಾ ಹೇಳಿ ಸೊ ಹೆಚ್ಚಿನದಾಗಿ ಏನು ಈ ಬಿಸ್ನೆಸ್ ಮಾಡ್ತಾ ಇರೋರಿಗೆ ಈ ಬಿಲ್ಸ್ ಎಲ್ಲ ಪೆಂಡಿಂಗ್ ಇದ್ರೆ ಅಥವಾ ಸಾಲ ಕೊಟ್ಟವರು ಕೊಡದೆ ಸತಾಯಿಸ್ತಾ ಇದ್ರೆ ಅದೆಲ್ಲ ವಾಪಸ್ ಬರ್ತದೆ ಅಂತಾನೆ ಹೇಳ್ಬೋದು ನಿಮ್ಮ ದುಡ್ಡು ನಿಮ್ಮ ಕೈ ಸೇರುವ ಸಮಯ ಇಷ್ಟು ದಿನ ಅದೆಲ್ಲಾದ್ರೂ ನಿಂತಿದ್ರೆ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗದೆ ಇದ್ರೆ ಅದೆಲ್ಲ ಸಿಗುವ ಸಮಯ ಅಂತಾನೆ ಹೇಳ್ಬೋದು ಅಂದ್ರೆ ಹಣದ ದನದ ಆಗಮನವಾಗ್ತದೆ ಇದರಿಂದ ನಿಮ್ಮ ಅಭಿವೃದ್ಧಿ ಕೂಡ ಆರಾಮಾಗಿ ಆಗ್ತದೆ ಅಂತಾನೆ ಹೇಳ್ಬೋದು ದನಕ್ಕೆ ಯಾವುದೇ ರೀತಿ ತೊಂದರೆ ಇರಲ್ಲ ಇನ್ನು ವಾಕ್ಸ್ಥಾನದಲ್ಲಿ ಗುರು ಗುರು ವಾಕ್ಸ್ಥಾನದಲ್ಲಿದ್ದಾಗ ನಿಮ್ಮ ಮಾತು ಒಂದು ಏನು ಮಾತಿಗೆ ಒಂದು ತೂಕ ಬರ್ತದೆ ಅಂತಾನೆ ಹೇಳ್ಬೋದು ಆಯ್ತಾ ನೀವು ಒಟ್ಟಾರೆಯಾಗಿ ಮಾತಾಡುತ್ತಿಲ್ಲ ಏನೋ ಒಂದು ಏ ಅವ್ನೇನೋ ಮಾತಾಡ್ತಾನೆ ಆತರ ಏನಿಲ್ಲ ನಿಮ್ಮ ಮಾತಿಗೆ ಒಂದು ಬೆಲೆ ಬರ್ತದೆ ಕೆಲವರು ಏನ್ ಮಾತಾಡ್ತೀರಾ ಅಂತ ಕೇಳಿಸ್ಕೊಳಕೆ ಕಾಯ್ತಾ ಇರ್ತಾರೆ ಅಂತಹ ಅವಕಾಶಗಳು ಅಂತಹ ದಿನಗಳು ಬರ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಹಾಗೇನೆ ಮಾತಿನಿಂದ ಅದೆಷ್ಟೋ ಸಮಸ್ಯೆಗಳನ್ನ ನೀವು ದೂರ ಮಾಡ್ತೀರಾ ಸೊ ಜಗಳವನ್ನ ದೂರ ಮಾಡ್ತೀರಾ ಮನಸ್ತಾಪವನ್ನು ದೂರ ಮಾಡ್ತೀರಾ ನಿಮ್ಮ ಮಾತಿಗೆ ಒಂದು ಬೆಲೆ ಬರುವ ಸಮಯ ಬಂದಿದೆ ಅಂತಾನೆ ಹೇಳ್ಬಹುದು ಗುರು ವಿದ್ಯಾಸ್ಥಾನದಲ್ಲಿ ವಿದ್ಯಾಸ್ಥಾನ ಅಂದ್ರೆ ವಿದ್ಯೆ ನೀವೇನ್ ಕಲಿಬೇಕು ಅಂತ ಅನ್ಕೊಂಡಿದೀರಾ ನೀವೇನು ಸ್ಕೂಲ್ಗೆ ಹೋಗ್ತಿದ್ರೆ ಕಾಲೇಜ್ ಹೋಗ್ತಾ ಇದೀರಾ ಅಥವಾ ಹೈಯರ್ ಸ್ಟಡೀಸ್ ಏನೋ ಮಾಡ್ತಾ ಇದ್ದೀರಾ ಅದಕ್ಕೆ ದಾರಿ ಸುಸೂತ್ರವಾಗ್ತದೆ ಆಯ್ತಾ ಸೊ ಒಂದು ಪ್ಲಾನ್ ಮಾಡ್ಕೊಂಡಿದೀರ ನಾನು ಈ ವರ್ಷ ಇದನ್ನ ಸ್ಟಡಿ ಮಾಡ್ಬೇಕು ಅಂತ ನಿಮ್ಗೆ ಒಂದೊಂದ್ಸಲ ಏನು ಮನಸ್ಸೇ ಇರಲ್ಲ ಇತ್ತು ಅಪ್ಲೈ ಮಾಡೋಕಾಗಿರ್ಬೋದು ಓದೋಕಾಗಿರ್ಬೋದು ಗುರು ಏನ್ ಮಾಡ್ತಾನೆ ನಿಮ್ಗೆ ಅದಕ್ಕೆಲ್ಲ ಒಂದು ಮನಸ್ಸನ್ನ ಕೊಡ್ತಾನೆ ಅಂತ ಹೇಳ್ಬೋದು ನಿಮ್ಮ ಕಾನ್ಸಂಟ್ರೇಷನ್ ಬರೀ ಸ್ಟಡೀಸ್ ಕಡೆಗೆ ಇರೋ ಹಾಗೆ ಮಾಡ್ತಾನೆ ಅಂತ ಹೇಳ್ಬೋದು ಇದರಿಂದ ನಿಮ್ಮ ವಿದ್ಯೆಯಲ್ಲಿ ಏನು ಅಭಿವೃದ್ಧಿಯನ್ನ ಕಾಣ್ತೀರ ವಿದ್ಯಾ ಕ್ಷೇತ್ರದಲ್ಲಿ ಅಂತಾನೆ ಹೇಳ್ಬಹುದು ಇನ್ನೊಂದು ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವೇನಾದ್ರೂ ಸಾಲ ಮಾಡ್ಕೊಂಡಿದ್ದು ಸಾಲದ ಹೊರೆಯಿಂದ ಸಾಯ್ತಾ ಇದ್ರೆ ಬಳಲ್ತಾ ಇದ್ರೆ ಸಾಲ ಬಾಧೆ ತುಂಬಾ ಕಡಿಮೆ ಆಗ್ತದೆ ತುಂಬ ಅಂದರೆ ತುಂಬ ಕಡಿಮೆ ಆಗ್ತದೆ ಅಂತಾನೆ ಹೇಳ್ಬೋದು ಕೆಲವರಿಗೆ ಅದು ಝೀರೋ ಕೂಡ ಆಗ್ತದೆ ಅಂದರೆ ಕಂಪ್ಲೀಟ್ ಸಾಲ ಬಾಧೆಯಿಂದ ಹೊರಗಡೆ ಬರ್ತೀರಾ ನೀವು ಅಂತಾನೆ ಹೇಳ್ಬೋದು ಅಂದ್ರೆ ಅಷ್ಟು ಅಭಿವೃದ್ಧಿಯನ್ನು ಕಾಣ್ತೀರಾ ಒಳ್ಳೆಯ ದಿನಗಳು ನಿಮಗಾಗಿ ಕಾಯ್ತಾ ಇದೆ ಅಂತ ಹೇಳಿದ್ರೇನೆ ತಪ್ಪಾಗ್ಲಿಕ್ಕಿಲ್ಲ ಕರ್ಮಾಧಿಪತಿ ಶನಿ ನಿಮ್ಮ ಮನೊನೇ ಮನೆಯಲ್ಲಿ ಇದ್ದಾನೆ ಆಯ್ತಾ ಇದರಿಂದಾಗಿ ಏನು ನೀವು ವೃತ್ತಿಯಲ್ಲಿ ಶ್ರಮ ಪಟ್ಟು ಕೆಲಸ ಮಾಡಿದ್ರೆ ಉಂಟಲ್ಲ ನಿಮ್ಮನ್ನ ಹಿಡಿಲಿಕ್ಕೆ ಯಾರು ಇರಲ್ಲ ಆ ತರ ಆಗುತ್ತೆ ಅಂದ್ರೆ ನಿಮ್ಮ ಶ್ರಮಕ್ಕೆ ತುಂಬಾ ಹೆಚ್ಚಿನ ಪ್ರತಿಫಲವನ್ನ ನೀವು ಕಾಣ್ತೀರಾ ಅಂತ ಹೇಳ್ಬೋದು ಕೆಲವರಿಗೆ ಏನು ಎಷ್ಟೇ ಕೆಲಸ ಮಾಡಿದ್ರು ಅವ್ರಿಗೆ ರಿಟರ್ನ್ ಇದ್ದೇ ಇರೋದಾಗಿರ್ಬೋದು ಅಥವಾ ಅಪ್ರಿಸಿಯೇಷನ್ ಇದ್ದೇ ಇರೋದು ಏನೋ ಒಂದಾಗ್ತದೆ ಸಹ ಕೆಲಸಕ್ಕೆ ತಕ್ಕಂತ ಪ್ರತಿಫಲ ಸಿಗದೆ ಇರೋ ಆದರೆ ನಿಮಗೆ ಶನಿ ತುಂಬಾ ಒಳ್ಳೆಯ ಏನು ಪ್ರತಿಫಲವನ್ನ ನೀಡ್ತಾರೆ ಆದ್ರೆ ಶ್ರಮ ಮಾಡಲೇಬೇಕು ನೀವು ಸುಮ್ಮನೆ ಕೂತ್ಕೊಂಡ್ರೆ ನಿಮಗೆ ಪ್ರತಿಫಲ ಸಿಗೋದಿಲ್ಲ ನೀವು ಕಷ್ಟಪಟ್ಟು ದುಡಿಬೇಕು ನಿಮ್ಮ ಎಕ್ಸ್ಪೆಕ್ಟೇಷನ್ಗಿಂತನೂ ಹೆಚ್ಚಿನ ಫಲವನ್ನ ನಿಮಗೆ ಶನಿ ಕರುಣಿಸ್ತಾನೆ ಈ ವರ್ಷ ಅಂತಾನೆ ಹೇಳ್ಬಹುದು ರಾಹು ನಿಮ್ಗೆ ಮೇಷರಾಶಿಯಲ್ಲಿ ಇದ್ದಾನೆ ಆಯ್ತಾ ಸೊ ರಾಹು ನಿಮ್ಗೆ ಪಾಪಗ್ರಹ ರಾಹು ಅಂದ್ರೆ ಅವನು ಮೂರು ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಇದ್ರೆ ಮೇಷರಾಶಿ ನಿಮ್ಗೆ ಹನ್ನೆರಡನೇ ಮನೆ ಆಗುತ್ತೆ ಆ ಮನೆಯಲ್ಲಿ ಇದ್ರೆ ಅವನು ಒಳ್ಳೆಯದನ್ನ ಮಾಡ್ತಾನೆ ಕೆಟ್ಟದನ್ನ ಮಾಡಲ್ಲ ಪಾಪಗ್ರಹ ಪಾತ್ರನು ಕೂಡ ಆ ಮನೆಗೆ ತಕ್ಕಂತೆ ನಿಮ್ಗೆ ಅನುಗ್ರಹವನ್ನ ಕರ್ಣಿಸ್ತಾನೆ ಅಂತಾನೆ ಹೇಳ್ಬೋದು ಹನ್ನೆರಡನೇ ಮನೆಯಲ್ಲಿ ಅಂದ್ರೆ ಮೇಷರಾಶಿಯಲ್ಲಿ ಇರುವ ರಾಹು ನಿಮಗೆ ಒಳ್ಳೆಯದನ್ನ ಮಾಡ್ತಾನೆ ಜೊತೆಗೆ ಕೇತು ಕೂಡ ನಿಮ್ಮ ಆರನೇ ಮನೆಯಲ್ಲಿ ಇದ್ದಾನೆ ಅದು ಕೂಡ ನಿಮ್ಗೆ ಒಳ್ಳೆಯ ಫಲಗಳನ್ನೇ ಕೊಡ್ತಾನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸೊ ಕೇತು ರಾಹು ಇಬ್ಬರು ಕೂಡ ನಿಮಗೆ ಒಳ್ಳೆಯ ಫಲಗಳನ್ನೇ ಕೊಡ್ತಾರೆ ಈ ವರ್ಷದಲ್ಲಿ ಪರ್ಟಿಕ್ಯುಲರ್ ಆಗಿ ಮೇಷರಾಶಿಯ ವೃತ್ತಿ ಜೀವನದ ಬಗ್ಗೆ ನೋಡೋದಾದ್ರೆ ನಿಮ್ಮ ಹತ್ತನೇ ಮನೆ ಅಧಿಪತಿಯಾದಂತಹ ಶನಿ ಹನ್ನೊಂದನೇ ಮನೆಯಲ್ಲಿ ಕುಂಭ ಕುಂಭರಾಶಿಯಲ್ಲಿ ಇದ್ದಾನೆ ಇದರಿಂದ ಏನು ನಿಮ್ಮ ವೃತ್ತಿ ಜೀವನ ಅಭಿವೃದ್ಧಿ ಹೊಂದುವ ಸಮಯ ಅಂತಾನೆ ಹೇಳ್ಬೋದು ರಾಕೆಟ್ ಆಗಿ ಎಲ್ಲದಿದ್ರು ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಅಭಿವೃದ್ಧಿಯನ್ನು ಕಾಣ್ತೀರಾ ನಿಮ್ಮ ವೃತ್ತಿ ಉದ್ಯೋಗ ಕ್ಷೇತ್ರದಲ್ಲಿ ಕೆಲವರ ತಲೆಯಲ್ಲಿ ಜಾಬ್ ಚೇಂಜ್ ಮಾಡಬೇಕು ಅಂತ ಬಂದಿರುತ್ತೆ ಜನವರಿ ಬಂದಾಗ ಹೊಸ ಏನೋ ಓಪನಿಂಗ್ಸ್ ಎಲ್ಲ ತುಂಬಾನೇ ಇರುತ್ತೆ ಹಾಗಾಗಿ ಜಾಬ್ ಚೇಂಜ್ ಮಾಡಬೇಕು ಅನ್ನೋದು ಬಂದ್ರೆ ಜನವರಿ ಹದಿನೈದರ ನಂತರ ನೀವು ನಿಮ್ಮ ಕೆಲಸವನ್ನ ಬದಲಾವಣೆ ಮಾಡ್ಕೋಬಹುದು ಅಷ್ಟು ಒಳಗಡೆ ಇರೋ ಕೆಲಸದಲ್ಲಿ ಮಾಡಿ ಅಪ್ಲೈ ಮಾಡಿ ಇಂಟರ್ವ್ಯೂ ಎಲ್ಲ ಇರಿ ಇಲ್ಲ ಅಂತ ಇಲ್ಲ ಬದಲಾವಣೆ ಮಾಡಬೇಕು ಹೋಗಬೇಕು ಅಂತ ಇದ್ರೆ ಜನವರಿ ಹದಿನೈದರ ನಂತರ ಹೋದ್ರೆ ಒಳ್ಳೆಯದು ಇಲ್ಲ ಇರೋ ಕೆಲಸದಲ್ಲೇ ಕಂಪ್ನಿನಲ್ಲೇ ಕೆಲಸ ಮಾಡ್ತೀನಿ ಅಂದ್ರೂ ಕೂಡ ಹದಿನೈದರ ನಂತರ ಜನವರಿ ಹದಿನೈದರ ನಂತರ ನಿಮಗೆ ಏನು ಪ್ರಮೋಷನ್ ಸಿಗೋದಾಗಿರ್ಬೋದು ಇನ್ಕ್ರಿಮೆಂಟ್ ಆಗೋದಾಗಿರ್ಬೋದು ನಿಮ್ಮನ್ನ ರೆಕಗ್ನೈಸ್ ಮಾಡುವಂಥದ್ದಾಗಿರ್ಬೋದು ಇಂತಹ ಕಾರ್ಯಗಳೆಲ್ಲ ಆಗ್ತದೆ ಅಂತಾನೆ ಹೇಳ್ಬಹುದು ಅಂದ್ರೆ ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ಏನು ನಿರಾತಂಕವಿಲ್ಲದ ಕೆಲಸ ಸಾಕ್ತದೆ ಪ್ರಮೋಷನ್ ಆಗುವಂಥದ್ದು ನಿಮ್ಗೆ ಅಭಿವೃದ್ಧಿಯನ್ನ ಕಾಣ್ತೀರಾ ಅಂತಾನೆ ಹೇಳ್ಬೋದು ಒಟ್ಟಾರೆಯಾಗಿ ಜೊತೆಗೆ ಜಾಬ್ ನಲ್ಲಿ ತುಂಬಾ ಅವಕಾಶಗಳು ನಿಮಗೆ ಈ ಬಾರಿ ನಿಮ್ಮನ್ನ ಹುಡುಕಿಕೊಂಡು ಬರ್ತದೆ ಅಂತಾನೆ ಹೇಳ್ಬಹುದು ಹಾಗಾಗಿ ನೋಡ್ಕೊಂಡು ಸೆಲೆಕ್ಟ್ ಮಾಡಿ ಒಳ್ಳೆಯ ಕೆಲಸಕ್ಕೆ ಜಾಯ್ನ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ ಬಂದಿರೋ ಕೆಲಸ ಎಲ್ಲ ಕೂಡ ಅದರಲ್ಲಿ ಸೆಲೆಕ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ ಈ ಉದ್ಯೋಗ ಕ್ಷೇತ್ರದಲ್ಲಿ ಇನ್ನೊಂದು ಮುಖ್ಯ ಬದಲಾವಣೆ ಏನಂತ ಅಂದ್ರೆ ವಿದೇಶಿ ಯೋಗ ಸೊ ವಿದೇಶದಲ್ಲಿ ಉದ್ಯೋಗ ಮಾಡುವಂತಹ ಒಂದು ಅಪರ್ಚುನಿಟಿ ಬರ್ಬೋದು ಪ್ರಮೋಷನ್ ಮಾಡಿ ಬೇರೆ ವಿದೇಶದಲ್ಲಿರೋ ಬ್ರಾಂಚ್ಗೆ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡುವಂತದ್ದಾಗಿರ್ಬೋದು ಅಥವಾ ಕಂಪನಿಯಿಂದಾನೇ ನಿಮಗೆ ಒಂದು ವಿದೇಶಿ ಟೂರ್ ಪ್ಯಾಕೇಜ್ ಅನ್ನ ಕೊಡುವಂತದ್ದಾಗಿರ್ಬೋದು ನಿಮ್ಮ ಕೆಲಸವನ್ನ ಮೆಚ್ಚಿ ಇಂಥದ್ದೆಲ್ಲ ಆಗ್ತದೆ ವಿದೇಶಿ ಯಾತ್ರೆ ಅಥವಾ ವಿದೇಶದಲ್ಲಿ ಕೆಲಸ ಮಾಡುವ ಅವಕಾಶ ನಿಮ್ಮ ಉದ್ಯೋಗ ಕ್ಷೇತ್ರದಿಂದ ಒದಗಿ ಬರ್ತದೆ ಇನ್ನೊಂದು ವಿಷಯ ಏನ್ಪಿಟ್ಕೊಳ್ಳಿ ಮೇಷರಾಶಿಯವರು ಇದೇ ಜೂನ್ ಇಪ್ಪತ್ತೊಂಬತ್ತರಿಂದ ಹದಿನೈದು ನವೆಂಬರ್ ತನಕ ಆ ಪೀರಿಯಡ್ ಅಲ್ಲಿ ಶನಿ ಹಿಮ್ಮುಖವಾಗಿ ಚಲನೆ ಮಾಡ್ತಾನೆ ನೀವೇನಾದ್ರೂ ಕೆಲಸ ಚೇಂಜ್ ಮಾಡಬೇಕು ಅಂತ ಇದ್ರೆ ಜನವರಿ ಹದಿನೈದರ ನಂತರ ಚೇಂಜ್ ಮಾಡಿ ಇಮಿಡಿಯೇಟ್ ಆಗಿ ಚೇಂಜ್ ಮಾಡಿ ಜೂನ್ ಒಳಗಡೆ ಸೆಟಲ್ ಆಗ್ಬಿಡಿ ಆ ಕಂಪನಿನಲ್ಲಿ ಇಲ್ಲ ಅಂತಂದ್ರೆ ಆ ಪೀರಿಯಡ್ ಏನು ಚಲನೆ ಮಾಡ್ತಾನೆ ಶನಿ ಆ ಪೀರಿಯಡ್ ಅಲ್ಲಿ ಒಂದ್ ರೀತಿ ಅಸ್ಥಿರತೆ ಉಂಟಾಗ್ತದೆ ಅಂತಾನೆ ಹೇಳ್ಬೋದು ಜಾಬ್ ಅಲ್ಲಿ ಆ ಟೈಮಲ್ಲಿ ನೀವು ಬಿಟ್ಟು ಹುಡ್ಕೋದು ಅಂತದನ್ನೆಲ್ಲ ಮಾಡ್ಲಿಕ್ಕೆ ಹೋಗ್ಬಿಡಿ ಹೊಸ ಕೆಲಸ ಹುಡ್ಕೋಕು ಹೋಗ್ಬೇಡಿ ಸೊ ಹೊಸ ಕೆಲಸ ಹುಡ್ಕಿದ್ರೆ ಮೇಲ್ನೋಟಕ್ಕೆ ಚೆನ್ನಾಗಿರ್ತದೆ ಆಮೇಲೆ ಮೂರು ತಿಂಗಳಲ್ಲ ಬಂಡವಾಳ ಗೊತ್ತಾಗುತ್ತೆ ಅಂತಹ ಏನೋ ಒಂದು ಅನುಭವ ಕೂಡ ಒಳಗಾಗ್ಬೋದು ನೀವು ಹಾಗಾಗಿ ಕೆಲಸ ಚೇಂಜ್ ಮಾಡಬೇಕು ಅನ್ನೋರು ಜನವರಿ ಹದಿನೈದರ ನಂತರ ಇಮಿಡಿಯೇಟ್ ಆಗಿ ಮಾಡಿ ಜೂನ್ ನಂತರ ಮಾಡಬೇಡಿ ಇನ್ನು ಹಣಕಾಸಿನ ವಿಷಯಕ್ಕೆ ಬಂತ ಅಂದ್ರೆ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಓವರ್ ಆಲ್ ಬಟ್ ಮೊದಲ ತ್ರೈಮಾಸಿಕದಲ್ಲಿ ಒಂದು ರೀತಿ ಏನು ಸಮತೋಲನವನ್ನು ಕಾಯ್ದುಕೊಂಡು ಹೋಗ್ತೀರ ನೀವು ಆಕಡೆ ಬರ್ತದೆ ಈ ಕಡೆ ಹೋಗ್ತದೆ ಲಾಭವೂ ಇಲ್ಲ ನಷ್ಟವೂ ಇಲ್ಲ ನಡ್ಕೊಂಡು ಹೋಗ್ತಾ ಇದೆ ಅನ್ನೋ ಲೆಕ್ಕದಲ್ಲಿ ಹೋಗ್ತದೆ ಗುರು ಧನಸ್ಥಾನಕ್ಕೆ ಬಂದ ಮೇಲೆ ಅಂದ್ರೆ ಮೇ ಒಂದನೇ ತಾರೀಕಿನ ನಂತರ ನಿಮ್ಮ ಆರ್ಥಿಕ ಜೀವನ ತುಂಬಾ ಚೆನ್ನಾಗಿ ಬದಲಾಗ್ತದೆ ಅಂತಾನೆ ಹೇಳ್ಬೋದು ಆಲ್ರೆಡಿ ಹೇಳ್ದಂಗೆ ಹಣಕಾಸಿನ ಒಳಹರಿವು ನಿಮ್ಗೆ ತುಂಬಾನೇ ಇರ್ತದೆ ಅಂತಾನೆ ಹೇಳ್ಬೋದು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುವಂತದ್ದು ಸಾಲ ವಾಪಸ್ ಆಗುವಂತದ್ದು ಮುಟ್ಟಿದೆಲ್ಲ ಚಿನ್ನವಾಗುವ ರೀತಿಯಲ್ಲಿ ಬದಲಾವಣೆಯನ್ನ ಕಾಣ್ತೀರ ಬಟ್ ಹಣ ಬಂತು ಅಂತ ಅನ್ಕೊಂಡು ವ್ಯರ್ಥ ಖರ್ಚನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಖರ್ಚು ಮಾಡಿ ಸ್ಥಿರ ಸ್ಥಿರಾಸ್ತಿಯ ಮೇಲೆ ಹೂಡಿಕೆ ಮಾಡಿ ಚೆನ್ನಾಗಿರುತ್ತೆ ಚರಾಸ್ತಿ ಅಷ್ಟಾಗಿ ಒಳ್ಳೇದಿಲ್ಲ ಅಂತ ಹೇಳ್ಬೋದು ಈ ಸಮಯದಲ್ಲಿ ಈ ಮದುವೆ ವಿಳಂಬ ಆಗ್ತಾ ಇದೆ ಅಂತ ಯಾರೆಲ್ಲ ಅನ್ಕೋತಾ ಇದ್ದಿರೋ ಮೇಯ ನಂತರ ಇದೆಲ್ಲ ಸುಸೂತ್ರವಾಗ್ತದೆ ಏನಾದರೂ ಪ್ರಾಬ್ಲಮ್ ಇದ್ರೆ ಅದೆಲ್ಲ ಕಳೆದು ಹೋಗ್ತದೆ ಗುರುವಿನ ಎರಡನೇ ಮನೆಯ ಪ್ರವೇಶದ ನಂತರ ಕಂಕಣ ಬಾಗಿಯೇ ಕೂಡಿ ಬರ್ತದೆ ಅಂತಾನೆ ಹೇಳಬಹುದು ಒಟ್ಟಾರೆಯಾಗಿ ನೋಡೋದಾದ್ರೆ ನಿಮ್ಮ ಹಣಕಾಸಿನ ಏನು ಭವಿಷ್ಯ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳಬಹುದು ಇನ್ನ ವಿದ್ಯೆಗೆ ಸಂಬಂಧಪಟ್ಟರೆ ವಿದ್ಯೆ ಮೇಯ ತನಕ ಒಂದ್ ರೀತಿ ಇದ್ರೆ ಮೇ ಆದ ನಂತರ ಒಂದ್ ರೀತಿ ಇರುತ್ತೆ ಮೇ ತನಕ ಏನು ಒಂದ್ ರೀತಿ ಓದ್ ಕಡೆ ಮನಸ್ಸಿರಲ್ಲ ಓದೋ ಕಡೆ ಸೋಂಬೇರಿತನ ಆಲಸ್ಯ ಏ ನಾಳೆ ಮಾಡಿದ್ರಾಯ್ತು ಅಂತ ಒಂದ್ ರೀತಿ ಉದಾಸೀನ ಮಾಡ್ತೀರಾ ಬಟ್ ಮೇಯ ನಂತರ ನಿಮಗೆನೇ ಒಂದು ರೀತಿ ಬುದ್ಧಿ ಬಂದಾಗ ಆಗ್ತದೆ ಓದ್ಬೇಕು ಕಾನ್ಸಂಟ್ರೇಷನ್ ಮಾಡಬೇಕು ನಾಳೆನ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತೀರಾ ಅದಕ್ಕಾಗಿ ಇವತ್ತಿನ ಓದ್ತೀರಾ ವಿದ್ಯಾರ್ಥಿ ಜೀವನ ಚೆನ್ನಾಗಿರ್ತದೆ ಮೇಯ ನಂತರ ಅಂತಾನೆ ಹೇಳ್ಬೋದು ಬಟ್ ಎಫರ್ಟ್ ಹಾಕಬೇಕು ನೀವು ಈ ಪಠ್ಯೇತರ ಚಟುವಟಿಕೆಗಳನ್ನು ಮಾಡುವಂಥ ಕಲೆಗೆ ಸಂಬಂಧಪಟ್ಟಂತೆ ಯಾರಾದರೂ ಸ್ಟಡಿ ಮಾಡ್ತಾ ಇದ್ರೆ ಅವರಿಗೂ ಈ ಏನು ವರ್ಷ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು ಚಿತ್ರಕಲೆ ಡ್ರಾಯಿಂಗ್ ಆಗಿರ್ಬೋದು ನಾಟಕ ಆಗಿರ್ಬೋದು ವೃತ್ತಿ ವೃತ್ತಿಪರ ಏನು ಕೋರ್ಸ್ ಗಳನ್ನ ಮಾಡ್ತಾ ಇರ್ತೀರಲ್ಲ ಅವರಿಗೆ ತುಂಬಾ ಚೆನ್ನಾಗಿದೆ ಕುಟುಂಬದ ವಿಷಯಕ್ಕೆ ಬಂದರೆ ಕುಟುಂಬದ ವಿಷಯ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಮೇನ್ ನಂತರ ಗುರು ನಿಮ್ಮ ಎರಡನೇ ಮನೆಗೆ ಬಂದಾಗ ಕುಸುಂಬ ಕುಟುಂಬದಲ್ಲಿ ವಿಶೇಷವಾಗಿ ಶುಭ ಕಾರ್ಯಗಳು ಹೆಚ್ಚಾಗಿ ನಡೀತದೆ ದಿನ ಏನಾದರೂ ಅಡೆತಡೆಗಳಿಂದ ನಿಂತು ಹೋಗಿದರೆ ಆ ಎಲ್ಲ ಶುಭ ಕಾರ್ಯಗಳು ಇವಾಗ ನಿರ್ವಿಘ್ನವಾಗಿ ನೆರವೇರುತ್ತದೆ ಸಂಬಂಧಗಳ ಮಧ್ಯೆ ಇಷ್ಟು ದಿನ ಏನಾದರೂ ವಿರಸ ಕಲಹ ಮನಸ್ತಾಪಗಳಿದ್ರೆ ಅವೆಲ್ಲ ದೂರ ಆಗ್ತದೆ ಕೂತು ಮಾತಾಡಿಕೊಂಡು ಎಲ್ಲವನ್ನ ಬಗೆಹರಿಸ್ತೀರಾ ಹೆಚ್ಚಾಗಿ ಗಂಡ ಹೆಂಡತಿಯ ನಡುವೆ ಇದ್ದಂತಹ ಮನಸ್ತಾಪಗಳೆಲ್ಲ ನಿವಾರಣೆ ಆಗ್ತದೆ ಅಂತಾನೆ ಹೇಳಬಹುದು ಜೂನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸೆಪ್ಟೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಪೀರಿಯಡ್ ಒಳಗಡೆ ಸ್ವಲ್ಪ ಕುಟುಂಬದ ಬಗ್ಗೆ ಅಹ್ ಸ್ವಲ್ಪ ಹುಷಾರಾಗಿರ್ಬೇಕು ಬೇರೆಯವರಿಂದ ಹೊರಗಡೆ ಮೂಲಗಳಿಂದ ನಿಮ್ಮ ಕುಟುಂಬಕ್ಕೆ ಹಾನಿ ಉಂಟಾಗುವ ಸಾಧ್ಯತೆ ಸ್ವಲ್ಪ ಹೆಚ್ಚಾಗಿನೇ ಇದೆ ಅಂತಾನೆ ಹೇಳ್ಬೋದು ಸೊ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಈ ಸಮಯದಲ್ಲಿ ತುಂಬಾನೇ ಹುಷಾರಾಗಿರ್ಬೇಕು ಅಂತಾನೆ ಹೇಳ್ಬೋದು ಜತನದಿಂದ ಇರಬೇಕು ಆಸ್ತಿ ವಿಚಾರದಲ್ಲಿ ಸಣ್ಣ ಪುಟ್ಟ ಮನಸ್ತಾಪ ಗಲಾಟೆಗಳು ಬರ್ಬೋದು ಬರ್ತದೆ ಬರಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಅದನ್ನೆಲ್ಲ ಕುತ್ಕೊಂಡು ಬಗೆಹರಿಸಿಕೊಂಡು ಹೋಗ್ತಿರ ಅದು ಯಾವುದೋ ದೊಡ್ಡ ವಿಚಾರ ಆಗಲ್ಲ ಸಣ್ಣ ಪುಟ್ಟ ವಿಚಾರ ಮಾತಿನಲ್ಲೇ ಬಗೆಹರಿತದೆ ಕಂಕಣ ಭಾಗ್ಯದ ಜೊತೆಗೆ ಸಂತಾನ ಅಪೇಕ್ಷೆ ದಂಪತಿಗಳು ಕೂಡ ಮೇ ಒಂದನೇ ತಾರೀಕಿನ ನಂತರ ಗುರುವಿನ ಪ್ರಭಾವದಿಂದಾಗಿ ತುಂಬಾ ಒಳ್ಳೆಯ ಸಮಯ ಅಂತಾನೆ ಹೇಳ್ಬೋದು ನಿಮ್ಗೆ ಸಂತಾನ ಭಾಗ್ಯ ದೊರೆಯುವ ಸಮಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಇಷ್ಟೋ ದಿನಗಳಿಂದ ಸಂತಾನ ಅಪೇಕ್ಷೆ ಮಾಡ್ತಾ ಇದ್ದು ಏನೇನೋ ತೊಂದರೆಗಳಿಂದ ಆಗ್ತಾ ಇಲ್ಲ ಅಂತ ಅಂದ್ರೆ ಮೇ ಒಂದರ ನಂತರ ಅಹ್ ಶುಭ ಸುದ್ದಿ ನಿಮಗಾಗಿ ಕಾಯ್ತಾ ಇದೆ ಅಂತ ಹೇಳ್ಬೋದು ಇನ್ನು ಲವ್ ಮ್ಯಾರೇಜ್ ಅಥವಾ ಲವ್ ವಿಷಯಕ್ಕೆ ಬಂದರೂ ಕೂಡ ನಿಮ್ಗೆ ಏಪ್ರಿಲ್ ನಂತರ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು ಪ್ರೇಮ ನಿವೇದನೆ ಮಾಡ್ಕೋಬೇಕು ಅಂತ ಇದ್ರೆ ಸರಿಯಾದ ಸಮಯ ಏಪ್ರಿಲ್ ಅಥವಾ ಮೇಯ ನಂತರ ಮಾಡ್ಕೊಳ್ಬಹುದು ನಿಮ್ಮ ಮನೆಯವರಿಗೆ ತಿಳಿಸಿದ್ರೆ ಸುಸೂತ್ರವಾಗಿ ನಿಮ್ಮ ಮದುವೆ ನಡೆಯುವ ಸಂಭವ ಹೆಚ್ಚಾಗಿನೇ ಇದೆ ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಒಂದ್ ರೀತಿ ನಂಗೆ ಜಾಗಪೋಟ್ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕೆ ಯಾಕಂತಂದ್ರೆ ಲಾಭ ಸ್ಥಾನದಲ್ಲಿ ಶನಿ ಇದ್ದಾನೆ ದ್ವಿತೀಯ ಭಾವದಲ್ಲಿ ಗುರು ಬರ್ತಾ ಇದ್ದಾನೆ ರಾಹುಕೇತುಗಳು ಕೂಡ ಒಳ್ಳೆಯ ಮನೆಯಲ್ಲಿ ಇರೋದ್ರಿಂದ ಎಲ್ಲ ಒಂದು ರೀತಿ ಏನು ದೊಡ್ಡ ದೊಡ್ಡ ನಾಲ್ಕು ಗ್ರಹಗಳು ಅನುಕೂಲಕರವಾದ ಸ್ಥಾನದಲ್ಲಿ ಅನುಕೂಲಕರ ಫಲಿತಾಂಶವನ್ನು ನೀಡೋದ್ರಿಂದ ನಿಮಗೆ ಅತ್ಯುತ್ತಮವಾದ ವರ್ಷ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಟ್ ಮೇಷರಾಶಿಯವರು ಹೊರಗಡೆ ಓಡಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಬೇಕು ಈ ರಸ್ತೆಯಲ್ಲಿ ಓಡಾಡಬೇಕಾದ್ರೆ ವೆಹಿಕಲ್ ಅಲ್ಲಿ ಹೆಚ್ಚಾಗಿ ಅಪಘಾತಗಳಾಗುವ ಸಣ್ಣ ಪುಟ್ಟ ಅಪಘಾತಗಳಾಗುವ ಸಾಧ್ಯತೆ ಇದೆ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಏನು ಗಾಡಿ ಬಿಡಬೇಕು ಅಂತ ಹೇಳ್ತೀನಿ ಒಟ್ಟಾರೆಯಾಗಿ ಕಾಲಭೈರವನ ಆರಾಧನೆಯನ್ನ ಮಾಡಬಹುದು ಮುನೇಶ್ವರನ ಆರಾಧನೆಯನ್ನ ಮಾಡಬಹುದು ಮೇಷರಾಶಿಯವರು ಈ ವ್ಯಾಪಾರಿಗಳಿಗೆ ಹೆಚ್ಚಾಗಿ ಏನು ಅಗ್ರಿಕಲ್ಚರ್ ರಿಲೇಟೆಡ್ ಯಾರೆಲ್ಲ ವ್ಯಾಪಾರ ಮಾಡ್ತಾ ಇದ್ದೀರೋ ಭೂಮಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ವ್ಯಾಪಾರ ಮಾಡ್ತಾ ಇದ್ದೀರೋ ಅವರಿಗೆಲ್ಲ ಈ ವರ್ಷ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಹಾಗೇನೆ ಕಲೆಯನ್ನ ನಂಬಿಕೊಂಡಿರೋರಿಗೂ ಕೂಡ ಕಲೆ ಕೈ ಬಿಡಲ್ಲ ಅಂತಾನೆ ಹೇಳ್ಬೋದು ನಿಮ್ಮ ಪ್ರತಿಭೆಯ ಅನಾವರಣವಾಗ್ತದೆ ನಿಮ್ಗೆ ಪ್ರಶಂಸೆ ಹಣಕಾಸಿನ ಹರಿವು ಹಾಗೇನೆ ಗೌರವ ಸಿಗ್ತದೆ ಅಂತಾನೆ ಹೇಳ್ಬೋದು ಆಮೇಲೆ ಎಷ್ಟೋ ಇಂದ ವೆಹಿಕಲ್ ಅನ್ನು ಪರ್ಚೇಸ್ ಮಾಡಬೇಕು ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬಹುದು ವೆಹಿಕಲ್ ಅನ್ನ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಗುರುವಿನ ಎರಡನೇ ಮನೆ ನಂತರ ಅಂದ್ರೆ ಮೇಯ ನಂತರ ನೀವು ಆರಾಮಾಗಿ ಪರ್ಚೇಸ್ ಮಾಡಬಹುದು ಪರ್ಚೇಸ್ ಮಾಡ್ಲಿಕ್ಕೆ ಇದ್ದಂತಹ ಅಡೆತಡೆಗಳು ಕೂಡ ನಿವಾರಣೆ ಆಗ್ತದೆ ಅಂತಾನೆ ಹೇಳ್ಬಹುದು ಎಲ್ಲಾ ಮೂಲಗಳಿಂದ ಮೇಷರಾಶಿಯವರಿಗೆ ಅಭಿವೃದ್ಧಿ ಸಂತೋಷ ಸುಖದ ಸಮಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳ್ಬಹುದು ಕಾಲಭೈರವನ ಅಷ್ಟಕ್ಕ ಗೊತ್ತಿದ್ರೆ ಹೇಳ್ಕೊಳ್ಬಹುದು ಗೊತ್ತಿಲ್ಲ ಅಂದ್ರೆ ಅಟ್ ಲೀಸ್ಟ್ ಕೇಳಿಸ್ಕೊಳ್ಳಿ ಒಳ್ಳೇದಾಗ್ತದೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದ್ರ ಜೊತೆಗೆ ನಮ್ಮ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಆಗಿ ಶುಭವಾಗಲಿ